ನಮಸ್ಕಾರ. ಒಂದು ಗೀತೆ, ಕೃಷ್ಣನ ಮೇಲೆ ಗೀತೆ, ಕೃಷ್ಣನ ಹಾಡು. ಗೀತೆಯ ನೆರಳಲ್ಲೂ ರಾಧೆಯ ಹೆಸರಿಲ್ಲ, ಗೀತೆಯ ನೆರಳಲ್ಲೂ ರಾಧೆಯ ಹೆಸರಿಲ್ಲ, ಜಾಣ ಮರೆವೇ ಕೃಷ್ಣ, ಜಾಣ ಮರೆವೇ ಕೃಷ್ಣ. ಗೀತೆಯ ನೆರಳಲ್ಲೂ ರಾಧೆಯ ಹೆಸರಿಲ್ಲ, ಜಾಣ ಮರೆವೇ ಕೃಷ್ಣ, ಜಾಣ ಮರೆವೇ ಕೃಷ್ಣ. ಜನರೆಲ್ಲ ಉದ್ರೋಷ ಪಟಣದ ಕೊನೆಯಲ್ಲಿ, ಜನರೆಲ್ಲರೂ ಉದ್ರೋಷ ಪಟಣದ ಕೊನೆಯಲ್ಲಿ, ಜಯ ಜಯ ರಾಧೆ ಕೃಷ್ಣ, ಜಯ ಜಯ ರಾಧೆ ಕೃಷ್ಣ. ಗೀತೆಯ ನೆರಳಲ್ಲೂ ರಾಧೆಯ ಹೆಸರಿಲ್ಲ, ಜಾಣ ಮರೆವೇ ಕೃಷ್ಣ, ಜಾಣ ಮರೆವೇ ಕೃಷ್ಣ. ಅರ್ಜುನನ ರಥದಲ್ಲಿ ಸಾರಥಿಯು ನೀನಾಗಿ ಪ್ರೀತಿ ಭ್ರಮೆಯೇ ಕೃಷ್ಣ. ಅರ್ಜುನನ ರಥದಲ್ಲಿ ಸಾರಥಿಯು ನೀನಾಗಿ ಪ್ರೀತಿ ಭ್ರಮೆಯೇ ಕೃಷ್ಣ. ನಿನ್ನನ್ನೇ ಪೂಜಿಸುವ ಭಕ್ತಯೋಧರ ತಲೆಯು, ನಿನ್ನನ್ನೇ ಪೂಜಿಸುವ ಭಕ್ತಯೋಧರ ತಲೆಯು, ಸದ್ಗತಿಗೆ ಉರುಳೇ ಕೃಷ್ಣ, ಸದ್ಗತಿಗೆ ಉರುಳೇ ಕೃಷ್ಣ. ಜಯ ಜಯ ರಾಧೆ ಕೃಷ್ಣ, ಜಯ ಜಯ ರಾಧೆ ಕೃಷ್ಣ, ಜಯ ಜಯ ರಾಧೆ ಕೃಷ್ಣ. ಗೀತೆಯ ನೆರಳಲ್ಲೂ ರಾಧೆಯ ಹೆಸರಿಲ್ಲ, ಜಾಣ ಮರೆವೇ ಕೃಷ್ಣ, ಜಾಣ ಮರೆವೇ ಕೃಷ್ಣ. ನುಡಿಸುವ ಕೊಳಲಲ್ಲಿ ಹತ್ತು ಬೆರಳಿನ ಸವಿಯು ಪ್ರೀತಿ ರಸ ಹರಿವೇ ಕೃಷ್ಣ. ನುಡಿಸುವ ಕೊಳಲಲ್ಲಿ ಹತ್ತು ಬೆರಳಿನ ಸವಿಯು ಪ್ರೀತಿ ರಸ ಹರಿವು ಕೃಷ್ಣ. ಒಂಟಿ ಬೆರಳಲ್ಲಿ ಹಿಡಿದ ಚಕ್ರದಲ್ಲಿ ನಿನ್ನವರ, ಒಂಟಿ ಬೆರಳಲ್ಲಿ ಹಿಡಿದ ಚಕ್ರದಲ್ಲಿ ನಿನ್ನವರ, ನಾಶವೇ ಕೊನೆಯೇ ಕೃಷ್ಣ, ನಾಶವೇ ಕೊನೆಯೇ ಕೃಷ್ಣ. ಜಯ ಜಯ ರಾಧೆ ಕೃಷ್ಣ, ಜಯ ಜಯ ರಾಧೆ ಕೃಷ್ಣ, ಜಯ ಜಯ ರಾಧೆ ಕೃಷ್ಣ. ರಾಧೆಯ ನೆನಪಲ್ಲೇ ಯಮುನೆಯ ನೀರಲ್ಲಿ ನೆನಪೊಂದೇ ಕೊನೆಯೇ ಕೃಷ್ಣ.
ರಾಧೆಯ ನೆನಪಲ್ಲೇ ಕೊನೆಯಲ್ಲಿ ನೀರಲ್ಲಿ ನೆನಪೊಂದೇ ಕೊನೆಯೇ ಕೃಷ್ಣ. ಪ್ರೀತಿಯಿತ್ತ ಶ್ಯಾಮ ಗೀತೆಯಲ್ಲಿ ಮರೆತನೆ, ಪ್ರೀತಿಯಿತ್ತ ಶ್ಯಾಮ ಗೀತೆಯಲ್ಲಿ ಮರೆತನೆ, ಕೊನೆಯೊಂದೇ ಕನಸೇ ಕೃಷ್ಣ, ಕೊನೆಯೊಂದೇ ಕನಸೇ ಕೃಷ್ಣ. ಜಯ ಜಯ ರಾಧೆ ಕೃಷ್ಣ, ಜಯ ಜಯ ರಾಧೆ ಕೃಷ್ಣ, ಜಯ ಜಯ ರಾಧೆ ಕೃಷ್ಣ. ಗೀತೆಯ ನೆರಳಲ್ಲೂ ರಾಧೆಯ ಹೆಸರಿಲ್ಲ, ಜಾಣ ಮರೆವೇ ಕೃಷ್ಣ, ಜಾಣ ಮರೆವೇ ಕೃಷ್ಣ. ಜನರೆಲ್ಲ ಉದ್ರೋಷ ಪಟ್ಟಣದ ಕೊನೆಯಲ್ಲಿ, ಜಯ ಜಯ ರಾಧೆ ಕೃಷ್ಣ, ಜಯ ಜಯ ರಾಧೆ ಕೃಷ್ಣ, ಜಯ ಜಯ ರಾಧೆ ಕೃಷ್ಣ, ಜಯ ಜಯ ರಾಧೆ ಕೃಷ್ಣ, ಜಯ ಜಯ ರಾಧೆ ಕೃಷ್ಣ. ಗೀತೆಯ ನೆರಳಲ್ಲೂ ರಾಧೆಯ ಹೆಸರಿಲ್ಲ, ಜಾಣ ಮರೆವೇ ಕೃಷ್ಣ, ಜಾಣ ಮರೆವೇ ಕೃಷ್ಣ. Thank you.